ಭಾರತ ದೇಶದ ಒಂದು ಮಿಲಿಟರಿ ಅವರ ಬಗ್ಗೆ ಅಂದ್ರೆ ಸೈನಿಕರ ಬಗ್ಗೆ ರೈತರ ಬಗ್ಗೆ ಮಹಿಳೆಯರ ಬಗ್ಗೆ ಮಾತಾಡತಕ್ಕಂಥ ಯಾರು ಉಳಿದಿಲ್ಲ ಯಾರು ಉಳಿದಿಲ್ಲ ಈ ಮೂರು ಜನ ಭಾರತ ಎಮೋಷ್ನಲ್ ಭಾರತ ಎಮೋಷ್ನಲ್ ಈ ಮೂರು ಜನ ಭಾರತದ ಸೈನಿಕರು ಭಾರತದ ರೈತರು ಭಾರತ ಹೆಣ್ಮಕ್ಳು ಈ ಮೂರು ಜನ ಮಾತಾಡಿದವರು ಇದುವರೆಗೂ ಯಾರು ಉಳಿದಿಲ್ಲ ಸರ್ ಇಲ್ಲಿ ಇವತ್ತು ನನಗೆ ಪ್ರೌಡ್ ಇದೆ ಸರ್ ಇವತ್ತು ಖಂಡಿತವಾಗ್ಲೂ ಪ್ರೌಡ್ ಇದೆ ಸರ್ ನಾನು ಸುಮಾರು ಸ್ಪೀಚಲ್ಲಿ ಹೇಳಿದ್ದೀನಿ ಖಂಡಿತವಾಗ್ಲೂ ಯುದ್ಧ ದೊಡ್ಡ ಮಟ್ಟಕ್ಕೆ ಬರೀ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿಲ್ಲ ನಾವು ಇಡೀ ಪ್ರಪಂಚಕ್ಕೆ ಟಾಂಗ್ ಕೊಟ್ಟಿದ್ವಿ ನಮ್ಮ ಹತ್ರ ಈ ತರ ಮಿಸ್ತರಿಸ್ಥಿತಿ ಅಂದ್ಬಿಟ್ಟು ಇದರ ಯಂತ್ರೋಪಕರಣ ಅಂದ್ಬಿಟ್ಟು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಕೊಟ್ಟಿದ್ವಿ ಇದಕ್ಕೆ ಭಾರತ ದೇಶದ ಸೈನಿಕರಿಗೆ ಕಮಾಂಡರ್ಗೆ ವಿಜ್ಞಾನಿಗಳಿಗೆ ಹಾಗೂ ದೇಶದ ನಾಯಕತ್ವದ ಒಂದು ಕ್ಯಾಪ್ಟನ್ ಮೋದಿ ಅವರಿಗೆ ನಾನು ಆನ್ಸರ್ ಬೇಳ್ತೀನಿ ಸರ್ ಸರ್ ಯಾರೊಬ್ರು ಬೇಕಲ್ಲ ಸರ್ ವಿಶ್ವಸಂಸ್ಥೆ ಅಂತಂದ ಮೇಲೆ ಒಬ್ರು ಬೇಕಲ್ಲ ಇಬ್ರು ಕಿತಾರದ ಮೂಲೆ ಒಂದು ಬೇಕೇ ಬೇಕಲ್ವಾ ಹೋಗೋಲ್ಲ ಬೇಕೇ ಬೇಕಲ್ಲ ಈ ಕಾಂಗ್ರೆಸ್ ಅವ್ರು ಕೋಲಾರ ಜಲಾರ್ ಜಗಳಾಡ್ ತರಲು ಇಲ್ಲ ಈ ಕಾಂಗ್ರೆಸ್ ಕೋಲಾರ ಜಲಾರ್ ಜಗಳಾಡ್ ತರಲು ಈ ಕಾಂಗ್ರೆಸ್ ಕೋಲಾರ ಜಗಳ ಜಗಳಾಡ ತರಲು ಮೂರು ಯಾರು ಬರ್ತಾ ಇಲ್ಲ ಇಲ್ಲಿ ಯಾರು ಪಾಪ ಪಾಕಿಸ್ತಾನ ಇಂಡಿಯಾ ಮಾಡಬೇಕಾದ್ರೆ ಯಾರು ಬರಲೇಬೇಕಲ್ಲ ಬರ್ಲೇಬೇಕಲ್ಲ ಬಂದಿದಾರೆ ಅವ್ರಿಗೆ ನಾವು ಥ್ಯಾಂಕ್ಸ್ ಹೇಳ್ತೀವಿ ಊಟದ ರಾಜಕೀಯ ಮಾಡ್ಕೊಂಡು ಊಟದ ರಾಜಕಾರಣದಲ್ಲೇ ಹೋಗ್ಬಿಡ್ತಾರ ಅವರು ಈ ದೇಶದ ವಿಚಾರಕ್ಕೆ ಬಂದಾಗ ಇಬ್ಬರು ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡೋದು ಅವ್ರು ಊಟದ ರಾಜಕಾರಣ ಅಂತ ನಾನು ಹೇಳಿದೀನಿ ಅವ್ರು ರಾಜಕಾರಣ ಮಾಡ್ಕೊಂಡೇ ಇರ್ತಾರೆ ನಾವೇನು ಮಾಡೋಕ್ಕಾಗಲ್ಲ ಇದಕ್ಕೆ ಭಾರತ ದೇಶದ ಸೈನಿಕರಿಗೆ ಕಮಾಂಡ್ರಿಗೆ ವಿಜ್ಞಾನಿಗಳಿಗೆ ಹಾಗೂ ದೇಶದ ನಾಯಕತ್ವದ ಒಂದು ಕ್ಯಾಪ್ಟನ್ ಮೋದಿ ಅವರಿಗೆ ನಾನು ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರೋ ಮಹೇಶ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತವೆಲ್ಲೂ ಕೂಡ ಚೆಂದ ಧನ್ಯವಾದ